Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನು ಮಾಡುವ. ಇವತ್ತು ಕರ್ನಾಟಕದ ಜನತೆಗೆ ಮಹತ್ವವಾದಂಥ ದಿನ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಎಲ್ಲ ಕರ್ನಾಟಕದ ಜನತೆಗೆ ಒಬ್ಬ ನಾಗರಿಕ ಪ್ರಜೆಯಾಗಿ ನಾನು ಕೇಳಿಕೊಳ್ಳುವುದೇನೆಂದರೆ, ಮನುಷ್ಯರು ಮೆಚ್ಚುವ ಹಾಗೆಯೂ ಮತ್ತು ದೇವರು ಮೆಚ್ಚುವ ಹಾಗೆ ಇವತ್ತು ನಾವು ಹೋಗಿ ನಮ್ಮ ದೇಶದ ಪ್ರಜೆ ಅಂತ ಹೇಳತಕ್ಕಂತಹ ಒಂದು ಹಕ್ಕನ್ನು ಚಲಾಯಿಸಿ ನಾವು ಮತದಾನ ಮಾಡೋದರ ಮೂಲಕ ನಾವು ಹಕ್ಕನ್ನು ಚಲಾಯಿಸಿ ತೋರಿಸಿ ಬರೋ ಪ್ರಿಯರೇ. ಇವತ್ತು ಸುಮಾರು ಜನ ಹೇಳ್ತಾರೆ, ನಾನು ಕೇಳಲ್ಪಟ್ಟಿದ್ದೀನಿ, ಅಯ್ಯೋ ಯಾವ ಪಕ್ಷ ಬಂದ್ರೇನು ನಮಗೇನು ಮಾಡಿಲ್ಲ. ಇಲ್ಲ ಇಲ್ಲ ಇಲ್ಲ, ಸರ್ಕಾರ ನಮಗೆ ಏನು ಮಾಡಿದೆ ಅಂತ ಕೇಳೋದಕ್ಕಿಂತ ಸರ್ಕಾರಕ್ಕೆ ನಾವು ಏನು ಮಾಡಿದ್ದೇವೆ, ನಮ್ಮ ಕೊಡುಗೆ ಏನು, ಇದರ ಬಗ್ಗೆ ನಾವು ತಿಳ್ಕೋಬೇಕು. ಸರ್ಕಾರ ನನಗೆ ಏನು ಮಾಡಿದೆ ಅಂತ ತೋರಿಸೋದು ಬೇಡ, ನಮಗೆ ಅಂತ ಹೇಳಿದ್ರೆ ರಾಜ್ಯಕ್ಕೆ ಎಷ್ಟೊಂದು ಒಳ್ಳೇದು ಮಾಡಿದೆ, ಎಷ್ಟೊಂದು ಒಳ್ಳೇದು ಮಾಡ್ತಾ ಇದೆ. ಸರ್ಕಾರದವರಿಗೂ ಕೂಡ ಎಲ್ಲ ಕಡೆಗಳಿಗೆ ರೋಡ್ಗಳಾಗಿರ್ಬೋದು, ಪ್ರತಿಯೊಂದು ವಿಷಯಗಳು, ಮನೆಗಳಾಗಿರ್ಬೋದು, ಇತರ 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 ವಿಷಯಗಳು, ಇದರಲ್ಲೆಲ್ಲ ಸರ್ಕಾರಗಳು ನಮಗೆ ಸಹಾಯ ಮಾಡಿದೆ ಪ್ರಿಯರೇ. ನಾವು ಆ ಪಕ್ಷ ಈ ಪಕ್ಷ ಅಂತ ನಾನು ನಿನ್ನೆ ಮೊನ್ನೆ ಮೊನ್ನೆ ಸಂಚಿಕೆಯಲ್ಲೂ ಕೂಡ ಹೇಳಿದ್ದೀನಿ. ನಾವು ಆ ಪಕ್ಷ ಈ ಪಕ್ಷ ಅಂತಲ್ಲ, ನಮಗೆ ದೇವರು ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಆ ಜ್ಞಾನದ ಪ್ರಕಾರ ನಾವು ಉತ್ತಮವಾಗಿ ಮತದಾನವನ್ನು ಹಾಕಿ ರಾಷ್ಟ್ರವನ್ನು ಕಟ್ಟುವಂತಹ ಏಕೈಕ ದಿನ ಇವತ್ತು. ಇವತ್ತು ನಾವು ಮತ್ತು ನೀವು ಕೊಟ್ಟಂಥ ಮತದಾನದ ಮೇಲೆ ರಾಷ್ಟ್ರದ ಒಂದು ಪ್ರಗತಿ ಗೊತ್ತಾಗ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತು ಹೇಗೇಗೋ ಓಟ್ ಹಾಕಬೇಡಿ. ನಾ ಪುನಃ ಹೇಳ್ತೀನಿ, ಯಾರ ಆಮಿಷಕ್ಕೂ ಒಳಗಾಗಬೇಡಿ. ಇವತ್ತು ಅಯ್ಯೋ ಯಾವ ಪಕ್ಷ ಬಂದ್ರೇನೋ ನಾನಂತೂ ಈ ಸಲ ಓಟ್ ಹಾಕೋದಿಲ್ಲ ಅಂತ ಹೇಳೋಂಥ ತಪ್ಪಾದ ಮಾಹಿತಿಯನ್ನು ಬಿಟ್ಟು ಎಲ್ಲರೂ ಕೂಡ ಓಟ್ ಹಾಕಬೇಕು, ಓಟ್ ಹಾಕಬೇಕು, ಓಟ್ ಹಾಕಬೇಕು. ಯಾಕೆಂದರೆ ನಾವು ಓಟ್ ಹಾಕದೇ ಇದ್ದರೆ ನಾವು ಆ ಐದು ವರ್ಷದ ಮಟ್ಟಿಗೆ ಭಾರತ ದೇಶದ ಪ್ರಜೆ ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ದೃಷ್ಟಿಯಲ್ಲಿ, ರಾಷ್ಟ್ರದ ದೃಷ್ಟಿಯಲ್ಲಿ ನೀನು ಪ್ರಜೆ ಆಗಿರ್ಬೋದು, ಆದರೆ ನಿನ್ನ ಮನಸಾಕ್ಷಿ ಚುಚ್ಚುತ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ ಪ್ರಿಯರೇ, ನಿಮ್ಮ ಒಂದು ಓಟಿನಿಂದ ಒಂದು ಸರ್ಕಾರ ಉರುಳಲಬಹುದು, ಒಂದು ಸರ್ಕಾರ ಅಧಿಕಾರ ಹಿಡಿಯಲಬಹುದು. ಇವತ್ತು ತಪ್ಪಾದ ನಿರ್ಧಾರಗಳನ್ನು ಮಾಡದೇ ಈ ಎಂಡ ಹಣ ಎಲ್ಲ ಈಸ್ಕೊಂಡು, ಸಾರ್ ನಾನು ನಿಮ್ಮ ಪಕ್ಷ ಅಲ್ಲದೇ ಬೇರೆ ಪಕ್ಷಕ್ಕೆ ಹಾಕೋದೇ ಇಲ್ಲ ಅಂತ ಹೇಳೋಂಥ ತಪ್ಪಾದ ಮಾಹಿತಿಗಳನ್ನ ಬಿಟ್ಬಿಡಿ ಪ್ರಿಯರೇ. ಬೇಡ ಬೇಡ ಬೇಡ. ಇವತ್ತು ಜನ ಕೈ ತುಂಬ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಾದ್ಮೇಲೆ ನಾವು ಸೋಲನ್ನು ನಾವು ಮತ್ತೆ ಐದು ವರ್ಷ ಅನುಭವಿಸ್ಬೇಕಾಗ್ತದೆ.
ಅದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೀನಿ. ಇವತ್ತು ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಗೆ ಸಂಬಂಧಪಟ್ಟ ಚುನಾವಣೆ ನಡೆಯೋ ದಿವಸ. ಈ ದಿವಸದಲ್ಲಿ ನಾವು ಭಾಳ ಎಚ್ಚೆತ್ತುಕೊಂಡು ಸಾಧ್ಯವಾದಷ್ಟು ಬೇಗನೆ ಹೋಗಿ ಬೇಗನೆ ಓಟ್ ಹಾಕ್ಬಿಟ್ಟು ಬಂದು ನಾವು ನಮ್ಮ ಒಂದು ಪ್ರಜೆ ಅಂತ ಹೇಳತಕ್ಕಂಥ ಒಂದು ಅಧಿಕಾರವನ್ನು ತೋರಿಸೋ ಪ್ರಿಯರೇ. ಯಾಕಂದರೆ ಮತದಾನ ನಮ್ಮ ಹಕ್ಕು, ಅದನ್ನು ನಾವು ಮಾಡಲೇಬೇಕು. ನಾವು ಯಾವಾಗ ಮತದಾನ ಮಾಡಲಿಲ್ಲೋ ನಮ್ಮ ಹಕ್ಕನ್ನು ನಾವು ಕಳೆದುಕೊಂಡ ಹಾಗೆ. ನೋಡಿ ಪ್ರಿಯರೇ, ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ಹೋದ ಮೇಲೆ ಅಷ್ಟೇ ತಪ್ಪಾದ ಮತದಾನ ಮಾಡಬೇಡಿ. ಅದರ ಬದಲು ನಿರ್ದಿಷ್ಟವಾದ ಪಕ್ಷವನ್ನು ಯಾವುದು ಅಂತ ಕರೆಕ್ಟಾಗಿ ಇ ವಿ ಎಮ್ ಮಿಷಿನಲ್ಲಿ ನೋಡಿ ನಂತರ ನಂತರ ಏನು ಮಾಡಬೇಕು, ನಾವು ಮತ ಹಾಕಬೇಕು. ಮತ ಹಾಕಬೇಕಾದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳಿಂದ ಕ್ರೈಸ್ತರೇ ಪ್ರಾರ್ಥನೆ ಮಾಡಿ ಹೋಗಿ. ಏಕೆಂದರೆ ಚುನಾವಣಾ ಬೂತ್ಗಳಲ್ಲಿ ಗಲಾಟೆ ಆಗಬಾರ್ದು, ಪೊಲೀಸ್ ಅಧಿಕಾರಿಗಳಿಗೆ ತೊಂದರೆ ಆಗಬಾರ್ದು. ಅವರು ನಮ್ಮ ದೇಶವನ್ನು ಬಹಳ ಚೆನ್ನಾಗಿ ಕಾಯ್ತಾ ಇರ್ತಾರೆ. ಬೂತ್ ಪೆಟ್ಟಿಗೆನ ಕಾಯೋದಂದ್ರೆ ಅದರ ಅರ್ಥ ದೇಶವನ್ನೇ ಕಾದ ಹಾಗೆ, ದೇಶದ ಅಭಿವೃದ್ಧಿಯನ್ನು ಕಾದ ಹಾಗೆ. ನಮ್ಮ ಆರ್ಮಿಯ ಫೋರ್ಸ್ಗಳಿಗೋಸ್ಕರ ಪ್ರಾರ್ಥನೆ ಮಾಡುವ, ಮತದಾನದ ಮತಗಟ್ಟೆ ಅಧಿಕಾರಿಗಳಿಗೋಸ್ಕರ ಪ್ರಾರ್ಥನೆ ಮಾಡುವ, ಚುನಾವಣಾ ಅಧಿಕಾರಿಗಳಿಗೋಸ್ಕರ ಪ್ರಾರ್ಥನೆ ಮಾಡುವ. ಎಷ್ಟೊಂದು ಅವರು ತಲೆ ಬಿಸಿ ಮಾಡಿಕೊಂಡು ಈ ವ್ಯವಹಾರ ಮಾಡ್ತಾರೆ ಅಂತ ಹೇಳೋದು ಅವರವರಿಗೆ ಗೊತ್ತಿದೆ ಪ್ರಿಯರೇ. ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳಿಗಂತೂ ನಾವು ತುಂಬ ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ಯಾಕೆಂದರೆ ಅವರು ನಿನ್ನೆ ಮೊನ್ನೆಯಿಂದಲೇ ಆ ಬೂತ್ ಪೆಟ್ಟಿಗೆ ಇರ್ತಕ್ಕಂಥ ಜಾಗದಿಂದನೇ ಅವರ ಪರಿಶೀಲನೆ ಮಾಡಿ ನಂತರ ಈ ಜಾಗ ಸೂಕ್ತವಾಗಿದೆ ಅಂತ ಗೊತ್ತಾದ ಮೇಲೆ ಅಲ್ಲಿ ಇದ್ದು ಕೊನೆಗೆ ಪಕ್ಕಾ ಅಲರ್ಟ್ ಆಗಿದ್ಕೊಂಡು ಡ್ಯೂಟಿ ಮಾಡ್ತಾ ಇರ್ತಾರೆ ಪ್ರಿಯರೇ. Praise Lord. ಅದು ಏನೇ ಇರಲಿ, ಈಗ ಈ ಚಿತ್ರದಲ್ಲಿ ತೋರಿಸ್ದಾಗೆ ಏಪ್ರಿಲ್ ಇಪ್ಪತ್ತ ಆರು ನ್ಯಾಷನಲ್ ವೋಟರ್ಸ್ ಡೇ ಅಂತೇಳಿ ನೀವು ತಿಳ್ಕೊಳ್ಳಿ. ನ್ಯಾಷನಲ್ ವೋಟರ್ಸ್ ಡೇ ಅಂತೇಳಿ ತಿಳ್ಕೊಳ್ಳಿ. ಇವತ್ತು ನನ್ನ ಮತದಾನದ ದಿನ. ಮತದಾನ ದಿನ ನಾನು ನನ್ನ ಹಕ್ಕನ್ನು ಚಲಾಯಿಸ್ತೀನಿ. ಇದಕ್ಕೋಸ್ಕರ ನಾನು ಮೂರು ದಿವಸನೂ ಕೂಡ ಬೈಬಲ್ ಆಧಾರ ಪ್ರಕಾರ ವಾಕ್ಯ ಕೊಟ್ಟಿದ್ದೆ. ಇವತ್ತು ವಾಕ್ಯ ಕೊಡ್ತಾ ಇಲ್ಲ. ಅದರ ಬದಲಿಗೆ ಜನಜಾಗೃತಿಗೋಸ್ಕರ ಆದಷ್ಟು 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 ನಿಮ್ಮ ಮನೇಲಿ ಯಾರು ಹೋಗೋದಿಲ್ಲ ಅಂದ್ರೆ ಅವ್ರನ್ನೂ ಕೂಡ ಕರ್ಕೊಂಡು ಹೋಗಿ ಅಲ್ಲಿ ಮತ ಹಾಕಿಸಿ ದೇವರ ನಾಮವನ್ನು ಮಹಿಮೆಪಡಿಸಿ. ಯಾಕೆಂದರೆ ನೀವು ಹಾಕತಕ್ಕಂಥ ಒಂದು ಮತದಿಂದ ದೇಶದ ಭವಿಷ್ಯ ಏರುಪೇರು ಆಗ್ಬೋದು ಅಥವಾ ತಪ್ಪಾದ ಅಭ್ಯರ್ಥಿ ಬರಬಹುದು. ಆ ಕಾರಣಕ್ಕೋಸ್ಕರ ಅಂಥ ಕಾರಣಗಳು ಆಗಬಾರ್ದು ಅಂತಂದರೆ ನಾನು ಮತ್ತು ನೀವು ಮತ್ತು ನಮ್ಮ ಮನೆಯಲ್ಲಿ ಯಾರಿಗೆಲ್ಲ ವೋಟಿಂಗ್ ಪವರ್ ಇದೆಯೋ ಅವ್ರನ್ನೆಲ್ಲರನ್ನ ಕರೆದುಕೊಂಡು ಹೋಗಿ ನಾವು ಅಲ್ಲಿ ಮತದಾನವನ್ನು ಹಾಕಿ ದೇಶದ ಪ್ರಜೆ ಅಂತ ಹೇಳೋದನ್ನು ತೋರಿಸ್ಕೊಟ್ಟು ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ದೇಶದ ಒಂದು ಚುನಾವಣೆಗೋಸ್ಕರ ಪ್ರಾರ್ಥಿಸಿ. ಯಾಕಂದರೆ ಅಲ್ಲಿ ಕೊಲ್ಲು ಕೊಲೆಗಳು, ಕಿಡ್ನ್ಯಾಪ್ಗಳು ಅದೆಲ್ಲ ಆಗಬಾರ್ದು. ಹೆಂಡ ಅದರದ್ದು ಆಮಿಷಗಳಿಗೆ ಒಳಗಾಗಬಾರ್ದು. ಪ್ರತಿಯೊಬ್ಬರು ಕೂಡ ಒಳ್ಳೆ ರೀತಿಯಲ್ಲಿ ಉತ್ತಮದ ರೀತಿಯಲ್ಲಿ ಮತ ಹಾಕಲಿ ಅಂತ ನಾವು ಪ್ರಾರ್ಥನೆ ಮಾಡೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಈ ಸಲದ ಒಂದು ಚುನಾವಣೆ ಬಹಳ ಚೆನ್ನಾಗಿ ಯಾವುದೇ ಗಲಾಟೆ ಇಲ್ಲದಂತೆ ನಡೆಯಲಿ ಎಂದು ಪ್ರಾರ್ಥಿಸುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್.